Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Belagavi DCC ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪಾರುಪತ್ಯವನ್ನ ಸಾಧಿಸಿದ್ದಾರೆ. ವರ್ಕೌಟ್ ಆಗಿದೆ ಜಾರಕಿಹೊಳಿ ಬ್ರದರ್ಸ್ ಲಿಂಗಾಯತ ಅಸ್ತ್ರ. ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ರಾಜಕೀಯ ದಾಳವನ್ನು ಉರುಳಿಸಿದ್ದಾರೆ. ನೋಡಿ, ಚಾಣಕ್ಯ ಅಂತ ಹೇಳ್ತಾರೆ ಈಗ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರಿಗೆ, ಅಂದರೆ ಬೆಳಗಾವಿ ವಿಭಾಗದಲ್ಲಿ ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರೆ. ಅದನ್ನ ಪ್ರೂವ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನೋಡಿ, ಇಲ್ಲಿ ಜಾತಿ ಲೆಕ್ಕಾಚಾರ ಕೂಡ ಚೆನ್ನಾಗಿ ವರ್ಕೌಟ್ ಮಾಡ್ತಾ ಇದ್ದಾರೆ. ಲಿಂಗಾಯತರನ್ನೇ ನಾವು ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟು 16 ಸ್ಥಾನದಲ್ಲಿ ಜಾರಕಿಹೊಳಿ ಬಣದ 13 ಜನರಿಗೆ ಇಲ್ಲಿ ಗೆಲುವಾಗಿದೆ. ಅವ್ರದ್ದೇ ಈಗ ಮೆಜಾರಿಟಿ ಇದೆ. 9 ಜನ ಅವಿರೋಧವಾಗಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ, ಅವಿರೋಧವಾಗಿ. ಆಮೇಲೆ ಚುನಾವಣೆಯಲ್ಲಿ ನಾಲ್ಕು ಜನರ ಗೆಲುವಾಯಿತು. ಸೈಲೆಂಟ್ ಆಗಿ ಸೌದಿ ಕತ್ತಿ ಬಣಕ್ಕೆ ಶಾಕನ್ನು ಕೊಟ್ಟಿದ್ದಾರೆ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ. ಜಾರಕಿಹೊಳಿ ಬ್ರದರ್ಸು ಕತ್ತಿ ಮತ್ತೆ ಸೌದಿ ವಿರುದ್ಧ ಈಗ ಸೇಡನ್ನ ತೀರಿಸಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಅವರಿಗೆ ಚುನಾವಣೆ ಈ ಗೆಲುವು, ಎಲೆಕ್ಷನ್ ಗೆಲುವಿಗಾಗಿ ನಾವು ನೋಡೋದಾದ್ರೆ ಟೈಮಲ್ಲಿ. ಬಟ್ ಈ ಲಿಂಗಾಯತ ಅಸ್ತ್ರ ಏನಿದೆ ಅಲ್ವಾ, ಕೇವಲ ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಅಥವಾ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅಧಿಕಾರ ಹಿಡಿಯೋದೇ ಒಂದು ಮುಖ್ಯ ಅಂತ ಹೇಳಿ ಈ ತಂತ್ರಗಾರಿಕೆನ ಪ್ರಯೋಗ ಮಾಡುವಂಥ ಕೆಲಸ ಆಗ್ತಿದೆಯಾ ಅಂತ ಜಾರಕಿಹೊಳಿ ಬ್ರದರ್ಸಿಂದ?
ಪ್ರಭು, belagavi DCC bank ಚುನಾವಣೆ ಸಂದರ್ಭದಲ್ಲಿ ಜಾರಕಿಹೊಳಿ ಸಹೋದರ ವಿರುದ್ಧ ಏನಂದರೆ ರಾಜಕೀಯ ವೈರಿಗಳು ಲಿಂಗಾಯತ್ ವಿರೋಧಿ ಅನ್ನುವಂಥ ಅಸ್ತ್ರವನ್ನು ಪ್ರಯೋಗ ಮಾಡಿರ್ತಾರೆ. ಇದಕ್ಕೆ ಪ್ರತಿಯಾಗಿ ಜಾರಕಿಹೊಳಿ ಸಹೋದರ ಏನಂದರೆ ಅಲರ್ಟ್ ಆಗ್ತಾರೆ. ಜೊತೆಗೆ DCC ಬ್ಯಾಂಕ್ನ ಅಧ್ಯಕ್ಷ ಸೇರಿದಂತೆ ಏನು ಹುದ್ದೆಗಳಿದಾವೆ, ಹುದ್ದೆಗಳನ್ನು ಲಿಂಗಾಯತರಿಗೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಆರಂಭದಿಂದಲೂ ಕೂಡ ಜಾರಕಿಹೊಳಿ ಸಹೋದರಿ ಒಂದು ದಾಳವನ್ನು ಉರುಳಿಸ್ತಾರೆ. ಅದರ ಪರಿಣಾಮವಾಗಿ ಈಗ 16 ಏನು ನಿರ್ದೇಶಕ ಸ್ಥಾನಗಳಿದ್ದಾವೆ, ಅದರಲ್ಲಿ 13 ಸ್ಥಾನಗಳನ್ನು ಈಗ ಜಾರಕಿಹೊಳಿ ಸಹೋದರರು ತಮ್ಮ ತೆಕ್ಕೆ ತೆಗೆದುಕೊಂಡಿದ್ದಾರೆ. ಈ ಮೂಲಕ ಬೆಳಗಾವಿ DCC ಬ್ಯಾಂಕನ್ನು ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು. ಕಳೆದ 3 ದಶಕಗಳಿಂದ ನೋಡೋದಾದರೆ ಇದೇ ಮೊದಲ ಬಾರಿಗೆ ಸಂಪೂರ್ಣವಾಗಿ ಜಾರಕಿಹೊಳಿ ಸೋದರ ಹಿಡಿತಕ್ಕೆ ಒಂದು ಏನು belagavi DCC bank ಬಂದಿರತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾರೇ ಅಧ್ಯಕ್ಷ, ಉಪಾಧ್ಯಕ್ಷ ಆಗಲಿ, ಜೊತೆ ಅಪೆಕ್ಸ್ ಬ್ಯಾಂಕ್ ಆಯ್ಕೆ ಆದರೂ ಕೂಡ ಇಲ್ಲಿ ಜಾರಕಿಹೊಳಿ ಸೋದರ ಯಾರು ಸೂಚನೆ ಮಾಡ್ತಾರೋ ಅವರನ್ನು ಅವರೇ ಕೂಡ ಆಯ್ಕೆ ಆಗುವಂಥದ್ದು. ಹಾಗಾಗಿ ಈಗ DCC ಬ್ಯಾಂಕ್ನಲ್ಲಿ ಗೆದ್ದು ಬಂದಂಥ 13 ಜನರಲ್ಲಿ ಓರ್ವ ಲಿಂಗಾಯತ್ನನ್ನು ಈಗ ಅಧ್ಯಕ್ಷ ಗಾದಿಗೆ ಮೇಲೆ ಏನು ಗದ್ದುಗೆ ಮೇಲೆ ತಂದು ಕುಣಿಸ್ತಾರೆ. ಅವ್ರು ಯಾರು ಅನ್ನೋದು ಕೂಡ ಏನು ಇದೇ ತಿಂಗಳು 28ಕ್ಕೆ ಕೋರ್ಟ್ನಲ್ಲಿ ಏನು ಪ್ರಕರಣ ಇದೆ, ಪ್ರಕರಣ ಇತ್ಯರ್ಥ ಆದ ಬಳಿಕ ಒಂದು DCC bank ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಚುನಾವಣೆ ನಡೆಯಲಿದೆ ಅಂತ ಹೇಳ್ಬೋದು. ಇದು ಒಂದು ಭಾಗ. ಆದರೆ DCC bank ಚುನಾವಣೆ ಇದು ಜಾರಕಿಹೊಳಿ ಬ್ರದರ್ಸ್ ವರ್ಸಸ್ ಕತ್ತಿ ಸೌದಿ ಎಂಬಂತೆ ಒಂದು ರಾಜಕೀಯ ಜಿದ್ದಾಜಿದ್ದಿನ ಒಂದು ಅಖಾಡವಾಗಿ ರೂಪುಗೊಂಡಿತ್ತು. ಏನು ಇಲ್ಲಿ laxman savadi ಆಗಿರ್ಬೋದು ಮತ್ತು ರಮೇಶ್ ಕತ್ತಿ ಆಗಿರ್ಬೋದು ತಮ್ಮದೇ ಆದಂಥ ಒಂದು ರಾಜಕೀಯ ಲೆಕ್ಕಾಚಾರವನ್ನು ಇಲ್ಲಿ ಇಟ್ಕೊಂಡಿದ್ರು. ಈ ಬಾರಿ ಚುನಾವಣೆಯಲ್ಲಿ ಏನಂದರೆ ನಮ್ಮವರೇ ಅಧ್ಯಕ್ಷರಾಗ್ತಾರೆ ಅನ್ನೋಂಥ ಮಾತನ್ನು ಕೂಡ ಒಂದು ಮತದಾನಕ್ಕೂ ಮುಂಚಿತವಾಗಿ ಹೇಳ್ತಾ ಇದ್ರು. ಆದರೆ ಈಗ ಚುನಾವಣೆ ಫಲಿತಾಂಶ ಸಂಪೂರ್ಣ ಬಂದಾಗಿದೆ. ಹೀಗಾಗಿ ಸ್ವತಃ ಸತೀಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಇಬ್ಬರು ಒಟ್ಟಾಗಿ ಜಂಟಿ ಪ್ರೆಸ್ ಮೀಟ್ ಮಾಡುವ ಮೂಲಕ ಏನು DCC bank ನಮ್ಮ ಹಿಡಿತದಲ್ಲಿದೆ, 13 ಸ್ಥಾನಗಳಲ್ಲಿ ನಾವು ಗೆದ್ದಿದ್ದೇವೆ, ನಮ್ಮ ಜೊತೆ ಇದ್ದಂಥವ್ರು ಯಾರೂ ಕೂಡ ಬೇರೆದವ್ರ ಗ್ರೂಪ್ನಲ್ಲಿ ಗುರುಸ್ಕೊಳ್ಳೋದಿಲ್ಲ, ಜೊತೆಗೆ ನಾವು ಹೇಳಿದಂತೆ ಲಿಂಗಾಯತರನ್ನೇ ಅಧ್ಯಕ್ಷ ಮಾಡ್ತೇವೆ ಅನ್ನೋಂಥ ಮಾತನ್ನು ಸ್ವತಃ ಈಗ ಜಾರಕಿಹೊಳಿ ಸೋದರ ಘೋಷಣೆ ಕೂಡ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಏನು ಹುಕ್ಕೇರಿ ಚುನಾವಣೆಯಲ್ಲಿ ಆದಂಥ ಏನು ಸೋಲಿದೆ, ಆ ಸೋಲಿನ ಸೇಡನ್ನು ಬೆಳಗಾವಿಯ DCC ಬ್ಯಾಂಕ್ನಲ್ಲಿ ತೀರಿಸಿಕೊಳ್ಳುವಂಥ ಕೆಲಸವನ್ನು ಜಾರಕಿಹೊಳಿ ಸೋದರು ಮಾಡಿದ್ದಾರೆ ಅಂತ ಹೇಳ್ಬೋದು.
ಓಕೆ,
ಒಂದು ಅಂಶ ಇಲ್ಲಿ ಭಾಳ ಪ್ರಮುಖವಾಗಿ ಗಮನಿಸಬೇಕಾಗಿತ್ತು ಪ್ರಭು ಏನಂದರೆ, ಈ ಒಂದು DCC bank ಚುನಾವಣೆಯಲ್ಲಿ ಜಾರಕಿಹೊಳಿ ಸೋದರು ಸೈಲೆಂಟಾಗಿ ತಮ್ಮ ರಾಜಕೀಯ ದಾಳವನ್ನು ಉಳಿಸಿ ಗೆದ್ದು ಬಿಗಿದ್ದಾರೆ ಅಂತಲೇ ಹೇಳ್ಬೋದು ಪ್ರಭು.
Thank you Sridhar ಮಾಹಿತಿಗಾಗಿ.